ಸರ್, ಈಗ ಇದು ಒಂದು 18 ವರ್ಷ ಆಯಿತು. ಅಂದರೆ ಇದು ನಮ್ಮ ತಂದೆಯವ್ರಿಗೋಸ್ಕರ ಅಂದ್ಬಿಟ್ಟು ತಗೊಂಡು ಅವ್ರ ಸ್ಕೂಟ್ರಲ್ಲಿ ಕುನ್ಸ್ಕೊಂಡು ಓಡಾಡ್ಸೋಕ್ಕಾಗಲ್ಲ, ಅವರೆಲ್ಲ ಇಷ್ಟೆಲ್ಲ ನಮ್ಗೆ ಆಸ್ತಿ ಎಲ್ಲ ತಗೊಟ್ಟಿದ್ರು, ನಾವು ಒಂದು ಇದರಿಂದ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಇದರಿಂದ ಹೆಚ್ಚು ಕಮ್ಮಿ ಒಂದು 300-400 kg ಅಷ್ಟು ತೂಕನ ಇದ್ರ ಮೇಲೆ ಹಾಕೋಬೋದು. ನಮಗೆ ಈಗ ನಮ್ಮದು ಇಷ್ಟು ವರ್ಷದಿಂದ ಒಂದು 2.5-3 ಲಕ್ಷ ರೂಪಾಯಿ ಕಾಯಿ, 3 ಲಕ್ಷ ತೆಂಗಿನಕಾಯಿನೇ ಮಾರಾಟ ಮಾಡಿ ಇದರಲ್ಲಿ 2.5 ಲಕ್ಷ ಕಾಯಿಗಳನ್ನ 1 ರೂಪಾಯಿ ಬಾಡಿಗೆಗೆ ಕರೆದಿಲ್ಲ, ಯಾವುದೇ ಒಂದು ಆಟೋನೇ ಆಗಲಿ, ಯಾವುದೇ ಒಂದು ಲಾರಿನೋ ಯಾವುದೋ ಇಲ್ಲ. ಮತ್ತೆ ಗೊಬ್ಬರನೂ ಸಹ ಇದರಲ್ಲೇ ಚೀಲಗಳಿಗೆ ತುಂಬ್ಕೊಳ್ಳೋದು, ನಮ್ಗೆ ಬೇಕಾದ ಜಾಗಕ್ಕೆ ಇದರಲ್ಲೇ ತಗೊಂಡಾಗ ಹಾಕ್ತೀವಿ.
ಅಂದ್ರೆ ತೋಟದ ಒಳಗಡೆನೂ ಓಡಿಸ್ತೀರಾ?
ಹೌದು ಸರ್. ಜೊತೆಗೆ ನಮ್ಮ ಇವರು ಅಷ್ಟೇ, RTOದವರು ನಮ್ಗೆ ಕರೋನಾ ಟೈಮಲ್ಲೂ ಒಂದು ದಿನನೂ ತೊಂದರೆ ಕೊಡಲಿಲ್ಲ. ನೀವು ನಮ್ಮ ಗಾಡಿ ನೋಡ್ತಿದ್ದಂಗೆ ನಾವು ಹೋಗಿ ಅನ್ನೋರು.
ಅಂದ್ರೆ RTOದವರು ನಿಮ್ದು ಐಡೆಂಟಿಫೈ ಮಾಡ್ಬಿಟ್ಟಿದ್ದಾರೆ,
ಅವರು ಸಹ ಯಾವತ್ತೂ ತೊಂದರೆ ಕೊಡಕ್ ಬಂದಿಲ್ಲ. ಯಾಕೆ ಇಷ್ಟೆಲ್ಲ ಹಿಂಗ ಸೊಪ್ಪು ತರಕಾರಿ ಎಲ್ಲ ತುಂಬಿದೆ ಅಂತನೂ ಅವರು ಸಹ ನಮ್ಮನ್ನ ಮಾಡಿಲ್ಲ.
ಓಕೆ, ಪರವಾಗಿಲ್ಲ.
ರೈತರು ಅಂದ್ರೆ ಅವ್ರಿಗೂ ಸ್ವಲ್ಪ ಗೊತ್ತಿದೆ ಇವಾಗ.
ಏನ್ ಮಾಡ್ಲಿ ಸರ್ ಇದು?
ಇದು 2007ರದ್ದು ಸರ್.
2007. ಓಕೆ ಸರಿ, ನಿಮ್ಮ ಅವಾಲೇ ಹೇಳ್ತಾ ಇದ್ರಿ ನೀವು ನಿಮ್ಮ ಕಾರಲ್ಲೇ ಪ್ರತಿಯೊಂದು ಉತ್ಪನ್ನಗಳನ್ನು ನಾನು ಸಾಗಣೆ ಮಾಡ್ಕೋತೀರಾ ಅಂತ.
ಹಾಂ ಸರ್.
ಈ ಕಾರ್ ಬಗ್ಗೆ ಹೇಳಿ ಸರ್, ನಿಮ್ಮ ಸಾರಥಿ ಬಗ್ಗೆ ಹೇಳಿ ನಮ್ಗೆ.
ಸರ್, ಈಗ ಇದು ಒಂದು 18 ವರ್ಷ ಆಯಿತು. ಅಂದರೆ ಇದು ನಮ್ಮ ತಂದೆಯವ್ರಿಗೋಸ್ಕರ ಅಂದ್ಬಿಟ್ಟು ತಗೊಂಡು ಅವ್ರ ಸ್ಕೂಟ್ರಲ್ಲಿ ಕುನ್ಸ್ಕೊಂಡು ಓಡಾಡ್ಸೋಕ್ಕಾಗಲ್ಲ, ಅವರೆಲ್ಲ ಇಷ್ಟೆಲ್ಲ ನಮ್ಗೆ ಆಸ್ತಿ ಎಲ್ಲ ತಗೊಟ್ಟಿದ್ರು, ನಾವು ಒಂದು ಇದರಿಂದ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಅದು ಮತ್ತೆ ಅವರು ಒಂದು 3-4 ವರ್ಷ ಇದ್ದರು. ಅದು ತೀರೋದ ನಂತರ ಈಗ ನಾನು ಇದನ್ನು ಯಾಕೆ ತರಕಾರಿನ ಇದರಲ್ಲೇ ತಗೊಂಡು ಹೋಗ್ಬಾರ್ದು, ಈಗ ನಾವು ಒಂದು ಸಿಂಗಲ್ಲೇ ಇರೋದ್ರಿಂದ ಆಟೋದವರು ತರೋಕ್ಕಾಗಲ್ಲ, ಮತ್ತೆ ಬಸ್ ಹತ್ತಕ್ಕಾಗಲ್ಲ, ಮತ್ತೆ ಈಗ ನಾವು ಯಾವುದೋ ಒಂದು ಏರಿಯಾಕ್ಕೆ ಹೋಗ್ಬೇಕು, ಈಗ ಅಲ್ಲಿಗೆಲ್ಲ ಈ ಆಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಇದನ್ನ ಸೀಟನ್ನ ಫೋಲ್ಡ್ ಮಾಡಿದೆ.
ಹೌದು,
ಫೋಲ್ಡ್ ಮಾಡಿದಾಗ ಫುಲ್ ಡಿಕ್ಕಿ ಆಗುತ್ತೆ ಇದು.
ಓಕೆ.
ಇದರಿಂದ ಹೆಚ್ಚು ಕಮ್ಮಿ ಒಂದು 300-400 kg ಅಷ್ಟು ತೂಕನ ಇದ್ರ ಮೇಲೆ ಹಾಕೋಬೋದು. ಕೆಳಗಡೆ ಗಟ್ಟಿ ಇರೋಂಥ ಪದಾರ್ಥಗಳನ್ನ ಹಾಕತ್ತೀವಿ ಕಾಯೆಲ್ಲ, ಅದ್ರ ಮೇಲೆ ಇನ್ನು ಸ್ವಲ್ಪ ಇದಾಗಿರೋದು, ಮತ್ತು ಬಾಳೆಹಣ್ಣು ಸೊಪ್ಪು ಎಲ್ಲ ಇದರೆಲ್ಲ ಇಟ್ಕೊಂಡು ಈಗ ನಮ್ಗೆ ಯಾವುದೇ ಒಂದು ಜಾಗಕ್ಕೆ ಹೋಗ್ಬೇಕು ಇಮಿಡಿಯೇಟ್ ಹೋಗ್ಬೋದು. ಟೈಮು ಈಗ ನಾವು ಯಾವ ಟೈಮ್ ಹೇಳಿರ್ತೀವಿ ಆ ಟೈಮ್ಗೆ ತಗೊಂಡೋಗಿ ಕೊಡ್ಬೋದು. ಇದರಿಂದ ತುಂಬಾ ಅನುಕೂಲ ಆಗಿದೆ ಈಗ ನಮಗೆ. ಈಗ ನಮ್ಮದು ಇಷ್ಟು ವರ್ಷದಿಂದ ಒಂದು 2.5-3 ಲಕ್ಷ ರೂಪಾಯಿ ಕಾಯಿ, 3 ಲಕ್ಷ ತೆಂಗಿನಕಾಯಿನೇ ಮಾರಾಟ ಮಾಡಿ ಇದರಲ್ಲಿ 2.5 ಲಕ್ಷ ಕಾಯಿಗಳನ್ನ, ದುಡ್ಡಲ್ಲ, ಕಾಯಿನ 2.5 ಲಕ್ಷ 3 ಲಕ್ಷ ಕಾಯಿನ ಇದರಲ್ಲೇ ವಾರ ವಾರ ದಿನ 100, 200, 300 ಈ ಥರ ತೆಂಗಿನಕಾಯಿನ ತಗೊಂಡೋಗಿ ಮಾರಾಟ ಮಾಡಿದ್ದೀವಿ.
ಕಾಯಿ ಓಕೆ
ಮತ್ತು ಬಾಳೆಹಣ್ಣು ಅಷ್ಟೇ, ನಮ್ಮಲ್ಲಿ ನಮ್ಮ ತೋಟದಲ್ಲಿ ಎಷ್ಟು ಬಾಳೆಹಣ್ಣು ಬೆಳಿತೀವಿ ಅಷ್ಟು ಬಾಳೆಹಣ್ಣನ್ನ ಇದರಲ್ಲೇ ಹಣ್ಣು ಮಾಡಿ, ಮತ್ತು ಕಾಯಿ ಕೇಳಿದ್ರೆ ಕಾಯಿ, ಸೊಪ್ಪು, ಪ್ರತಿಯೊಂದು ಕೆಲಸ ನಮ್ಗೆ ಇದೇ ಕಾರಲ್ಲೇ.
ಓಕೆ.
1 ರೂಪಾಯಿ ಬಾಡಿಗೆಗೆ ಕರೆದಿಲ್ಲ, ಯಾವುದೇ ಒಂದು ಆಟೋನೇ ಆಗಲಿ, ಯಾವುದೇ ಒಂದು ಲಾರಿನೋ ಯಾವುದೋ ಇಲ್ಲ. ಮತ್ತು ಗೊಬ್ಬರನೂ ಸಹ ಇದರಲ್ಲೇ ಚೀಲಗಳಿಗೆ ತುಂಬ್ಕೊಳ್ಳೋದು, ನಮ್ಗೆ ಬೇಕಾದ ಜಾಗಕ್ಕೆ ಇದರಲ್ಲೇ ತಗೊಂಡಾಗ ಹಾಕ್ತೀವಿ.
ಅಂದ್ರೆ ತೋಟದ ಒಳಗಡೆನೂ ಓಡಿಸ್ತೀರಾ?
ಹೌದು ಸರ್.
ಓಕೆ ಓಕೆ.
ತುಂಬಾನೇ ಇದಾಗಿದೆ ಸರ್ ಇದು. ನಮ್ಗೆ ಸ್ಕೂಟ್ರಿಗಿನ್ನ ಈಸಿ ಇದು, ಮೇಂಟೆನೆನ್ಸ್ ಅಷ್ಟೇ. ಮಾರುತಿ ಕಂಪ್ನಿ ಅಂದ್ರೆ ತುಂಬಾನೇ ಚೆನ್ನಾಗೂ ಇದೆ. ಮತ್ತೆ ಇಂಜಿನು ಅಷ್ಟೇ, ಇವತ್ತಿನ ತನಕ ನನಗೆ ಈಗ ಹೆಚ್ಚು ಕಮ್ಮಿ 1,60,000 ಕಿಲೋಮೀಟರ್ ಓಡೈತೆ.
ಓಕೆ.
ತುಂಬ ಈಸಿ ಮೇಂಟೆನೆನ್ಸ್ ಇದೆ.
ಏನ್ ಮಾಡ್ಲು ಸರ್ ಇದು?
ಇದು 2007ರದ್ದು ಸರ್.
2007. ಓಕೆ. ಅಲ್ಲಿಗೆ 14 3 17 ವರ್ಷ ಆಗಿದೆ.
ಹೌದು ಸರ್.
17 ವರ್ಷದಿಂದನೂ ನಿಮ್ಗೆ ಏನ್ ಮೇಜರ್ ಆಗಿ ಸಮಸ್ಯೆ ಕೊಟ್ಟಿಲ್ಲ?
ಏನಿಲ್ಲ ಸರ್. ಇಂಜಿನ್ ಅಂತ ಇವತ್ತಿನ ತನಕನೂ ಕೈ ಕೊಟ್ಟಿಲ್ಲ.
ಓ, ಇಂಜಿನ್ ಕೆಲಸ ಬಂದಿಲ್ವಾ?
ಮಾಡ್ಸಾ ಇಲ್ಲ ಸರ್.
17 ವರ್ಷದಿಂದ?
ಇಲ್ಲ, ಆಯಿಲ್ ಹಾಕ್ಸೋದು, ಆಯಿಲ್ ಅಂತ ಕರೆಕ್ಟಾಗಿ ಮಾಡ್ತೀವಿ, ಟೈರ್ ಅಂತ ನೀಟಾಗಿ ಮೇಂಟೈನ್ ಮಾಡ್ತೀನಿ, ಮತ್ತೆ ವೀಲ್ ಅಲೈನ್ಮೆಂಟ್ ಅವಾಗ ಅವಾಗ ಮಾಡಿಸ್ಕೊತೀವಿ.
ಮಾಡಿಸ್ತಿರ್ತೀರಾ? ಓಕೆ.
ಅಷ್ಟೇ, ಇನ್ನು ಬೇರೆ ಇನ್ನು ಯಾವುದೇ ಒಂದು ಮೇಜರ್ ಕೆಲಸ ಬಂದಿಲ್ಲ ಇದರಲ್ಲಿ. ಜೊತೆಗೆ ನಮಗೆ ಟೈಮ್ ಒಂದು ಇದಾಗುತ್ತೆ.
ಓಕೆ.
ಈಗ ಓಡಾಡೋಕ್ಕೆ ಆಗಲಿ ಯಾವುದಕ್ಕೆ ಆಗಲಿ, ಈಗ ಯಾರೇ ಒಂದು 100 ತೆಂಗಿನಕಾಯಿ ಕೇಳಿದ್ರು ಆರಾಮಾಗಿ ತಗೊಂಡೋಗಿ ಟಕ್ ಅಂತ ಕೊಡ್ಬೋದು.
ಓಕೆ.
ಹಂಗೆ ತುಂಬ ಇದರಿಂದ ತುಂಬಾ ಹೆಲ್ಪ್ ಆಗಿದೆ ಸರ್.
ಸೊ ನಿಮ್ಗೆ ಇದು ಒಂದು ಸಪೋರ್ಟಿವ್ ಆಗಿದೆ.
ಹೌದು ಸರ್.
ನಿಮ್ ಸಾರಥಿ.
ಮತ್ತೆ ಜೊತೆಗೆ ನಮ್ಮ ಇವರು ಅಷ್ಟೇ, RTOದವರು ನಮ್ಗೆ ಕರೋನಾ ಟೈಮಲ್ಲೂ ಒಂದು ದಿನನೂ ತೊಂದರೆ ಕೊಡಲಿಲ್ಲ. ನೀವು ನಮ್ಮ ಗಾಡಿ ನೋಡ್ತಿದ್ದಂಗೆ ನಾವು ಹೋಗಿ ಅನ್ನೋರು.
ಅಂದ್ರೆ RTOದವರು ನಿಮ್ದು ಐಡೆಂಟಿಫೈ ಮಾಡ್ಬಿಟ್ಟಿದ್ದಾರೆ.
ಅವರು ಸಹ ಯಾವತ್ತೂ ತೊಂದರೆ ಕೊಡಕ್ ಬಂದಿಲ್ಲ. ನೀ ಯಾಕೆ ಇಷ್ಟೆಲ್ಲ ಹಿಂಗ ಸೊಪ್ಪು ತರಕಾರಿ ಎಲ್ಲ ತುಂಬಿದೆ ಅಂತನೂ ಅವರು ಸಹ ನಮ್ಮನ್ನ ಮಾಡಿಲ್ಲ.
ಓಕೆ, ಪರವಾಗಿಲ್ಲ.
ರೈತರು ಅಂದ್ರೆ ಅವ್ರಿಗೂ ಸ್ವಲ್ಪ ಗೊತ್ತಿದೆ ಇವಾಗ.
ಓಕೆ, ರೈತರ ಕಷ್ಟ ಅವ್ರಿಗೂ ತಿಳುವಳಿಕೆ ಇದೆ.
ಇದೆ ಸರ್.
RTOದವರು ಅಂದ್ರೆ ಈ ಕರೋನಾ ಟೈಮಲ್ಲೆಲ್ಲ ಹೋಮ್ ಡೆಲಿವರಿ ಮಾಡ್ತಾ ಇದ್ರು.
ಆಗ್ಲೂ ಅವರು ಒಂದ್ ದಿನ ಮಾತ್ರ ಕೇಳಿದ್ರು, ಆಮೇಲೆ ನಮ್ ತರಕಾರಿ ಎಲ್ಲ ಇದ್ದದ್ ನೋಡ್ಬಿಟ್ಟು ನೀವು ಓಡಿ ಓಡಿ ಅಂದ್ರು. ಅದೊಂದು ತುಂಬಾನೇ ಖುಷಿ ಆಗುತ್ತೆ.
ಏನೋ ಅವರು ಸಹಿತ ಅಥವಾ ಪೊಲೀಸ್ ಸಹಿತ ತೊಂದರೆ ಕೊಟ್ಟಿಲ್ಲ?
ಕೊಡಲ್ಲ ಸರ್.
ಪೊಲೀಸ್ ಆಗ್ಲಿ RTO ಆಗ್ಲಿ ಅಂದ್ರೆ ಮೈಸೂರಲ್ಲಿ ಆಲ್ಮೋಸ್ಟ್ ರೆಕಗ್ನೈಸ್ ಮಾಡ್ತಾರೆ ನಿಮ್ನ.
ಕೊಟ್ಟಿಲ್ಲ ಸರ್. ಹಾಂ ಸರ್.
ನಿಮ್ ಗಾಡಿನ, ನಿಮ್ಮನ್ನ ಮತ್ತೆ ನಿಮ್ ಗಾಡಿನ. ಓಕೆ ಓಕೆ. ಅಂದ್ರೆ ಈಗ ನೀವು ವಾರ ಸಂತೆಗೇನು ಇದ್ರಲ್ಲೇ ಸಾಗಿಸ್ತೀರಾ?
ಹಾಂ ಸರ್.
ಪ್ಲಸ್ ಯಾರು ಆರ್ಡರ್ ಕೊಟ್ಟಿದ್ರು ಇದ್ರಲ್ಲೇ ಸಹಿತ ನಿಮ್ ಮನೆ ಬಳಕೆಗೂ ಉಪಯೋಗಿಸ್ತಿದ್ದೀರಾ?
ಕೊಡ್ತೀವಿ. ಎಲ್ಲ ಇದೇನೆ, ಪ್ರತಿ ಒಂದು ಕೆಲಸಕ್ಕೂ ಇದೇನೆ ಈಗ ನಮ್ಗೆ. ಇದು ಆಲ್ಟೋಗಿಂತ ಆಟೋ ತರ ಆಗ್ಬಿಟ್ಟೈತೆ ನಮ್ಗೆ ಇದು.
ಕಾರು ಅನ್ನೋದಕ್ಕಿಂತ ನಿಮ್ ಫ್ಯಾಮಿಲಿ ಮೆಂಬರ್ ತರ ಆಗ್ಬಿಟ್ಟಿದೆ ಈಗ. ಈಗ ಎಷ್ಟೋ ಜನ ಕಾರು ಅಂದ್ರೆ ಬರೀ ನಾವು ಫಂಕ್ಷನ್ಗೆ ಹೋಗಕ್ಕೆ, ಅಲ್ಗ್ ಹೋಗಕ್, ಸುತ್ತಾಡಕ್ಕೆ, ಮಾಡಕ್ಕೆ ಅನ್ನೋ ತರ ಇಟ್ಕೊಂಡಿರ್ತಾರೆ.
ಹಾಂ ಸರ್.
ಸೊ ನೀವು ಅದನ್ನ ನಿಮ್ಮ ಕೃಷಿ
ಇದು ನಾವು ಈ ಕಡೆ ತೋಟದಿಂದ ಹೋಗ್ಬೇಕಾದ್ರೆ ಆಟೋ ಆಗಿರುತ್ತೆ, ಆ ಕಡೆ ಸಿಟಿಗೆ ಹೋದ್ಮೇಲೆ ಎಲ್ಲ ಖಾಲಿ ಆದ್ಮೇಲೆ ಇದು ಕಾರ್ ಆಗ್ಬಿಡುತ್ತೆ, ಆಟೋ ಆಗ್ಬಿಡುತ್ತೆ ಈಗ.
ಕಾರ್ ಅಂದ್ರೆ ನಿಮ್ಮ ಕೃಷಿ ಕಾರ್ಯ ಏನಿದೆ ಪ್ರತಿಯೊಂದಕ್ಕೂ ಒಂದು ಸಪೋರ್ಟಿವ್ ಆಗಿದೆ.
ಅಯ್ಯೋ, ಇದು ಎಲ್ಲಕ್ಕಿಂತ ಹೆಚ್ಚಿನ ಒಂದು ಇದರಲ್ಲೇ ಸಪೋರ್ಟ್ ಕೊಡ್ತಾ ಇದೆ ಸರ್. ಯಾಕಂದ್ರೆ ಇವತ್ತು ನಾವು ಒಂದು ಬಾಡಿಗೆಗೆನೆ ಬೇಕಾದಷ್ಟು ಆಗ್ಬಿಡೋದು ನನಗೆ.
ನಿಜ ನಿಜ.
ಯಾವುದೋ ಒಂದು ಆಟೋನೋ ಏನೋ ಬಾಡಿಗೆ ಕರ್ಸಿದ್ರೆ ಬೇಕಾದಷ್ಟು ಬಾಡಿಗೆನೆ ಹೊರಟೋಗೋದು. ನಮ್ಗೆ ಇದು ತುಂಬಾನೇ ಇದು ಮಾಡಿದೆ.
ಟ್ರಾನ್ಸ್ಪೋರ್ಟೇಷನ್.
ಬರೀ ತೆಂಗಿನಕಾಯಿ ಒಂದೇನೆ ಈಗ ನಾವು ಒಂದು 50ರಿಂದ 60 ಲಕ್ಷ ತನಕ ಕಾಯಿ ಮಾರಾಟ ಮಾಡೀನಿ ಈ ಕಾರಲ್ಲ.
ಕಾರಲ್ಲಿ. ಓಕೆ. ಅಂದ್ರೆ ಓವರ್ ಆಲ್
ಇನ್ನು ಬಾಳೆಹಣ್ಣು, ಸೊಪ್ಪು, ತರಕಾರಿ ಅವೆಲ್ಲ ಅದನ್ನು ಆಗಿದೆ.
ಅಂದ್ರೆ ನಿರಂತರವಾಗಿ ನಿಮ್ಗೆ ಆರ್ಡರ್ಗಳು ಬರ್ತಾ ಇರುತ್ತೆ.
ಬರ್ತಾ ಇರ್ತದೆ ಸರ್.
ಓಕೆ ಓಕೆ
ಇಲ್ಲಿಂದ ನಾವು ಬೆಂಗಳೂರು ತನಕ ತಗೊಂಡೋಗ್ತಾರೆ ಅಂದ್ರೆ ನಾವು ಮೈಸೂರು ತಲುಪಿದ್ರೆ ಸಾಕು. ಅಲ್ಲಿಂದ ಅವ್ರ ಕಾರ್ಗಳಲ್ಲಿ ಅವ್ರು 50 ಕಾಯಿ ಬೇಕಾ, 100 ಕಾಯಿ ಬೇಕಾ, 70 ಕಾಯಿ ಬೇಕಾ, 80 ಕಾಯಿ ಬೇಕಾ. ಒಂದ್ಸಲ ಒಬ್ರು ಕಸ್ಟಮರ್ ನಮ್ಗೆ ಪರಿಚಯ ಆದ್ರೆ ಇನ್ನು ಅವ್ರು ನಮ್ಮನ್ನ ಬಿಟ್ಟೇ ಹೋಗಿಲ್ಲ. ಆ ಲೆವೆಲ್ಗೆ ನಾವು ಅವ್ರನ್ನ
ಅಂದ್ರೆ ಪ್ರತಿನಿತ್ಯ ನೀವು ತೋಟಕ್ಕೆ ಬಂದಾಗ ಇಲ್ಲಿ ಏನು ಉತ್ಪನ್ನಗಳಿರುತ್ತೆ ಪ್ರತಿನಿತ್ಯ ನೀವು ಮನೆಗೆ ತಗೊಂಡ್ ಹೋಗ್ತೀರಾ?
ತಗೊಂಡೋಗ್ತೀವಿ ಸರ್.
ಸೊ ಮನೆ ಹತ್ರನು ಬಂದು ಗ್ರಾಹಕರು ತಗೊಂಡ್ ಹೋಗ್ತಾರೆ.
ತಗೊಂಡೋಗ್ತಾರೆ, ಸಂತೆಗೂ ತಗೊಂಡೋಗ್ತೀವಿ.
ವಾರ ಸಂತೆಗೂ ತಗೊಂಡ್ ಹೋಗ್ತೀರಾ ಇದ್ರಲ್ಲೇನೆ?
ಹೌದು ಸರ್.
ಸೊ ಆಗ ನೀವು ಪ್ರತಿನಿತ್ಯ ತಗೊಂಡ್ ಹೋಗ್ಬೇಕು ಅಂದ್ರೆ ನೀವು ಆಟೋ ಗೂಡ್ಸ್ ವೆಹಿಕಲ್ ಕೊಡ್ತೀನಿ ಅಂದ್ರೆ ಸುಮಾರು ಖರ್ಚು, ಎವ್ರಿ ದಿನ ಖರ್ಚಿರೋದು ಅವಾಗ.
ತುಂಬಾನೇ ಬಾಡಿಗೆ ಹೋಗ್ಬಿಡುತ್ತೆ. ಹೌದು ಸರ್. ಈಗ ಒಂದು ಆಟೋದವರು ಇಲ್ಲಿಂದ ನಮ್ಮ ಮೈಸೂರಿಗೆ ಹೋಗ್ಬೇಕು ಅಂದ್ರೆ 500 ರೂಪಾಯಿ ಕಮ್ಮಿ ಯಾರು ಇಲ್ವೇ ಇಲ್ಲ.
ಹೌದು ಹೌದು ಹೌದು,
ಆಮೇಲೆ ನಾವು ಆ ಲೋಡ್ಗಾಗಷ್ಟೇ ಬೆಳಿಬೇಕಾಗೋದು.
ನಿಜ.
ಈಗ ಇದ್ರಲ್ಲಿ ಹಂಗೇನಿಲ್ಲ. ಈಗ ಇದರಲ್ಲಿ ಭಾನುವಾರ ಒಂದಿನದ ಸಂತೆನಲ್ಲಿ ನಾವು ಹೆಚ್ಚು ಕಮ್ಮಿ ಒಂದು 12,000ರಿಂದ 15,000 ರೂಪಾಯಿ ತನಕನೂ ಅಷ್ಟು ಸರಕನ್ನ ತಗೊಂಡೋಗ್ತೀವಿ.
ಎಷ್ಟಿರುತ್ತೆ? ಹೌದು. ಓಕೆ ಓಕೆ ಹಾ ಹಾ ಹಾ
ಒಂದು 12,000ರಿಂದ 15,000 ರೂಪಾಯಿ ತನಕ ಆಗಷ್ಟು ತುಂಬ್ಕೊಂಡು ಹೋಗ್ಬೋದು.
ಹೌದು.
ಇದರಲ್ಲೇ ಇನ್ನೂ ಹೆಚ್ಚಿನಾಗೆ ಮಾಡ್ಬೋದು.
ಹ್ಮ್ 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 ಮಾಡ್ಬೋದು. ಅಂದ್ರೆ ನಿಮ್ಗೆ ಅಲ್ಲಿ ಓವರ್ ಆಲ್ ನಿಮ್ಮ ಏನು ಸಾಗಣೆ ಇದೆ ಅಂದ್ರೆ ಟ್ರಾನ್ಸ್ಪೋರ್ಟೇಶನ್ ಇದೆ ಕಂಪ್ಲೀಟ್ ಎಲ್ಲ ಇದ್ರಲ್ಲೇನೆ.
ಇದರಲ್ಲೇ ಆಗುತ್ತೆ.
ಯಾವುದೇ ತರದ್ದು ನೀವು ಗೂಡ್ಸ್ ವೆಹಿಕಲ್ ನ ಡಿಪೆಂಡ್ ಆಗಿಲ್ಲ, ಬಳಸ ಇಲ್ಲ.
ಬಳಸ ಇಲ್ಲ ನಾವು 15 ವರ್ಷದಿಂದ.
ಎಷ್ಟು ವರ್ಷದಿಂದ ಬಳಸಿಲ್ಲ ಸರ್?
15 ವರ್ಷದಿಂದ ಬಳಸ ಇಲ್ಲ ಸರ್.
ಓಹೋ ಹೋ.
ನಮ್ಮದು 200 ತೆಂಗಿನ ಮರದ ಕಾಯಿನೂ ಮತ್ತು ನಮ್ಮ ಈ 5 ಎಕರೆನಲ್ಲಿ ಬೆಳೆಯತಕ್ಕಂಥ ಬೆಳೆ ತರಕಾರಿ ಒಂದು ಅರ್ಶಿನ ಆಗ್ಬೋದು.
ಹ್ಮ್ ಓಕೆ.
ಅರ್ಶಿನನೂ ಅಷ್ಟೇ, ಅದನ್ನು ಪೌಡ್ರ್ ಮಾಡೋಕ್ಕೆ ಆಗಲಿ, ಹಸಿದು ಅಲ್ಲಿಂದ ಜಮೀನಿಂದ ತಂದು ನಾವು ಒಂದು ಕಡೆ ಸ್ಟಾಕ್ ಮಾಡ್ಕೋಬೇಕಾದ್ರೂ ಅದನ್ನು ಸಹ ಇದರಲ್ಲೇ ಸಾಕಾಣಿಕೆ ಮಾಡ್ತೀವಿ.
ಹಾ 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 ಹ್ಮ್ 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 ಈಗ ಜಮೀನೊಳಗೆ ನೀವು ಉತ್ಪನ್ನಗಳನ್ನ ಸಾಗಣೆಯನ್ನು ಇದ್ರಲ್ಲೇ ಮಾಡ್ಕೋತೀರಾ?
ಹೌದು ಸರ್.
ಜಮೀನ್ ಒಂದ್ ಕಡೆ ಈಗ ಅರಿಶಿನ ಎಲ್ಲ ಒಂದ್ ಕಡೆ ಹಾಕಿರ್ತೀರಾ, ಒಂದ್ ಜಾಗದಿಂದ ಇನ್ನೊಂದ್ ಬೇಯಿಸೋ ಜಾಗಕ್ಕೆ ನೀವು ಶಿಫ್ಟ್ ಮಾಡ್ಬೇಕಾಗುತ್ತೆ, ಅದನ್ನು ಇದ್ರಲ್ಲೇ.
ಹಾಂ, ತರಬೇಕು ಅಂದ್ರೂ ಇದರಲ್ಲೇ ಮಾಡ್ತೀವಿ. ಹಾಂ ಸರ್.
ಓಕೆ ಓಕೆ ಹಾ ಹಾ ಹಾ
ಮತ್ತು ಈಗ ಇಲ್ಲಿ ಒಂದು ಕಡೆ ಇರುತ್ತೆ ಗೊಬ್ಬರ, ಎರೆಹುಳು ಗೊಬ್ಬರ, ಇನ್ನೊಂದು ಕಡೆಗೆ ತಗೊಂಡೋಗ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿಗೂ ಅಷ್ಟೇ, ಆಟೋ ಗೀಟೋ ಕರೆಯಲ್ಲ, ಟ್ರ್ಯಾಕ್ಟರ್ ಕರೆಯಲ್ಲ,
ಓ, ಎರೆಹುಳು ಗೊಬ್ಬರಗಳು ಒಂದ್ ಕಡೆ ಒಂದ್ ಕಡೆ ಸಾಗಣೆ ಮಾಡೋಕನು ಇದ್ರಲ್ಲೇನಾ?
ಇದರಲ್ಲೇ ಮಾಡ್ಕೊಬಿಡ್ತೀವಿ.
ಅಂದ್ರೆ ಎಲ್ಲಿ ಚೀಲದಲ್ಲಿ?
ಚೀಲಕ್ಕೆ ತುಂಬಿಕೊಳ್ತೀವಿ, ಆಗ ಗಾಡಿ ಗಲೀಜಾಗಲ್ಲ.
ಓಕೆ ಓಕೆ ಓಕೆ.
ನೀಟಾಗಿ ಬ್ಯಾಗಲ್ಲಿ ತುಂಬ್ಕೊಂಡ್ರೆ 4 ಚೀಲ 5 ಚೀಲ ತುಂಬ್ಕೊಂಡ್ರೆ ಸಾಕು ನಮಗೇನು.
ಅಂದ್ರೆ ಈಗ ನೀವು ಹೇಳೋ ಪ್ರಕಾರ ಗೂಡ್ಸ್ ಗಾಡಿಗಿನ್ನ ಜಾಸ್ತಿ ಕೆಲಸ ಮಾಡ್ತಿರಲ್ಲ ಸರ್ ಈಗ.
<laughs>
ಈಗ ಗೂಡ್ಸ್ ಗಾಡಿಗಳು ಬಂದ್ರೆ ತೋಟದೊಳಗ್ ಬರಲ್ಲ ಅವರು, ಇಲ್ಲಿ ದಾರಿಲಿ ಹಾಕ್ಬಿಡು ತೋಟದೊಳಗ್ ಬಾಪ ಅಂದ್ರೆ ಯಾವ ಕಾರಣಕ್ಕೂ ಬರಲ್ಲ ಅವರು.
ಬರಲ್ಲ ಸರ್, ಒಂದು ಹೆಜ್ಜೆ ಇಳ್ಸಲ್ಲ ಅವರು.
ಈಗ ನೀವು ತೋಟದೊಳಗೆ ಒಂದ್ ಕಡೆಯಿಂದ ಒಂದ್ ಕಡೆ ಈಗ 5 ಎಕರೆ ಅಂದ್ರೆ ಸುಮಾರು ಏರಿಯಾ ಇರುತ್ತೆ.
ಹ್ಞೂ ಹೌದು.
ನೀವ್ ಹೇಳ್ದಂಗ ಒಂದ್ ಮೂಲೆಯಿಂದ ಇನ್ನೊಂದ್ ಮೂಲೆಗೆ ಹೋಗ್ಬೇಕು.
ಈಗ ತೆಂಗಿನಕಾಯಿನೂ ಅಷ್ಟೇ, ಅದು ಆ ಕಡೆ ಒಂದು ಮೂಲೆಯಲ್ಲಿ ಕಿತ್ತಿರ್ತೀವಿ, ಆ ಕಾಯಿನೆಲ್ಲ ಒಂದು ಕಡೆ ಸ್ಟಾಕ್ ಮಾಡ್ಕೋಬೇಕು ಅಂದ್ರೆ ಒಂದು ಸಲಕ್ಕೆ ಒಂದು 150-200 ಕಾಯಿ ಒಂದು ಕಡೆ ತುಂಬ್ಕೊ ಬರ್ತೀವಿ, ಒಂದು ಕಡೆ ಗುಡ್ಡೆ ಹಾಕತ್ತೀವಿ.
ಹ್ಮ್ ಹೌದು ಹೌದು. ಹ್ಮ್ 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 ಸೊ ತೋಟದೊಳಗೇನು ಸಾಗಣೆ ಮಾಡ್ಕೊತಿದ್ದೀರಾ, ಪ್ಲಸ್ ಇಲ್ಲಿಂದ ಹೊರಗಡೆ ನಿಮ್ಮ ಮನೆಗೆ, ಪ್ಲಸ್ ನಿಮ್ಮ ವಾರದ ಸಂತೆಗಳಿಗೆ ಅಲ್ಲಿಗೂನು ಇದ್ರಲ್ಲೇ ಸಾಗಾಣಿಕೆ ಮಾಡ್ಕೊತಿದ್ದೀರಾ.
ಹ್ಞೂ ಹೌದು ಸರ್.
ಸೊ ನೀವ್ ಹೇಳೋ ಪ್ರಕಾರ ಸುಮಾರು ಲಕ್ಷನೇ ಸೇವ್ ಮಾಡ್ಕೊಟ್ಟಿದೆ ನಿಮ್ಗೆ ಇದು.
<laughs> ಹಾಂ, ಲಕ್ಷಾಂತರ ರೂಪಾಯಿನೇ ಬಾಡಿಗೆನೇ ಉಳಿಸಿದೆ ಸರ್.
ಹೌದು, ವರ್ಷಕ್ಕೇನೆ ಲಕ್ಷಗಟ್ಟಲೆ ಉಳಿಸ್ಬಿಟ್ಟಿದೆ ಬಿಡಿ.
ಹ್ಞೂ
17 ವರ್ಷ ಅಂದ್ರೆ ನೀವ್ ಹೇಳೋ ಪ್ರಕಾರ 14-15 ವರ್ಷ ಅಂದ್ರೆ ಸುಮಾರು ಲಕ್ಷಗಳ
ಜಾಸ್ತಿ ಒಂದು 14 ವರ್ಷದಿಂದ ಜಾಸ್ತಿ ಓಡಾಡಿದೆ.
14 ವರ್ಷದಿಂದ.
14 ವರ್ಷದಿಂದ ಫುಲ್ಲು ನಮ್ಮ ವ್ಯವಸಾಯಕ್ಕನ್ನೇ.
ಹ್ಮ್ ಹ್ಮ್ ಹ್ಮ್
ಮೊದಲು ಒಂದು 3-4 ವರ್ಷ ಮಾತ್ರ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಹೋಗೋಕೆ ಬರೋಕ್ಕೆ ಮಾತ್ರ ಇಟ್ಕೊಂಡಿದ್ದೆ ಅಷ್ಟೇ.
ಓಕೆ. ಹ್ಮ್ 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 ಅಂದ್ರೆ ಹಾಸ್ಪಿಟ್ಲಿಗೆ ಹೊರಗಡೆ ಏನಾರು ಫಂಕ್ಷನ್ಗಳು ಓಡಕ್ ಮಾತ್ರ ಉಪಯೋಗ.
ಹಾಂ, ಹೋಗಕ್ಕೆ ಮಾತ್ರ ಇಟ್ಕೊಂಡಿದ್ದ,
ಆಲ್ಮೋಸ್ಟ್ ಒಂದು 14 ವರ್ಷದಿಂದ ನಿಮ್ಮ
ಫುಲ್ ವ್ಯವಸಾಯಕ್ಕೇನೆ ಸರ್.
ಕೃಷಿ ಚಟುವಟಿಕೆಗೆ ಕಂಪ್ಲೀಟ್ ಇದು ನಿಮ್ಗೆ ಸಪೋರ್ಟಿವ್ ಆಗಿದೆ.
ಹ್ಞೂ ಹೌದು ಸರ್.
ಹ್ಮ್ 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 ಪರವಾಗಿಲ್ಲ ಸರ್. ಅದು ಸುಮಾರು ನಿಮ್ಗೆ ಅಂದ್ರೆ ಈಗ ನಿಮ್ಗೊಂದು ಒಂದು ಹ್ಯಾಂಡ್ ಇದ್ದಂಗೆ ಆಯ್ತು ಈಗ.
ಅಯ್ಯೋ, ಬರೀ ಒಂದ್ ಯಾಕ, ಎರಡು ಹ್ಯಾಂಡ್ ಅದೇ.
ಇಬ್ರು ಆಳ್ ಕೆಲ್ಸನೂ ಇದ್ರಷ್ಟು ಮಾಡ್ತಿಲ್ಲ. ಎರಡು ಆಳಿನ ಕೆಲಸ ಇದು ಮಾಡ್ತಾ ಇದೆ ಈಗ. ಅಲ್ವಾ?
ನಮಗ್ ಕಾರ್ ಇಲ್ಲ ಅಂದ್ರೆ ಆಗೋದೇ ಇಲ್ಲ.
ಆಗೋದೇ ಇಲ್ಲ. ಪ್ರತಿನಿತ್ಯ ನಿಮ್ಮ ಚಟುವಟಿಕೆಗೆ ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ನೀವು.
ಹೌದು ಸರ್. ಈಗ ನನಗೆ ಇನ್ನೊಂದೇನಪ್ಪ ಅಂದ್ರೆ, ಈಗ ನನಗೆ ಸ್ಕೂಟರ್ ಓಡ್ಸಕ್ ಭಯನೇ ಆಗುತ್ತೆ. ಈಗ ಇದು ಎಷ್ಟೇ ಜನ ಇರ್ಲಿ, ಯಾವುದೇ ರೋಡ್ ಆಗ್ಲಿ, ಆರಾಮಾಗಿ ನಾವು ಹೋಗ್ಬೋದು. ಆ ಒಂಥರ ಆಗ್ಬಿಟ್ಟಿದೆ.
ಹ್ಮ್ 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 ಇದ್ರದ್ದು ಒಂಚೂರು ಡಿಕ್ಕಿ ಆ ಥರ ಸೀಟ್ ಓಪನ್ ಮಾಡಿದ್ರೆ ಒಂಚೂರು ತೋರಿಸ್ಕೊಡಿ ಸರ್.
ಫೋಲ್ಡ್ ಮಾಡ್ಬೋದು.
ಸ್ಕೇಲು.
ಸ್ಕೇಲು ಇಲ್ಲೇ ಇರ್ತದೆ.
ಸ್ಕೇಲು ಯಾವಾಗಲೂ ಇದ್ರಲ್ಲೇ ಇರುತ್ತೆ.
ಇದ್ರಲ್ಲೇ ಇರುತ್ತೆ. ಮತ್ತೆ ಇದು ಸೀಟ್ ನಿಂಗೆ ಫೋಲ್ಡ್ ಮಾಡಿದ್ರೆ ಸೀಟ್ ಆಗುತ್ತೆ.
ಹಾ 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 ಹ್ಮ್ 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 ನೀವೇನು ಸಾಮಗ್ರಿಗಳಿಲ್ಲ ಅಂದ್ರೆ ಸೀಟ್ ಓಪನ್ ಮಾಡ್ಕೋತೀರಾ?
ಹಾ, ಮಾಡ್ಬೋದು ಸರ್ ಈ ತರ.
ಸೀಟ್ ಮಡಿಸ್ಬಿಡ್ತು ಅಂದ್ರೆ ನಿಮ್ಗೆ ಒಂದು ಡಿಕ್ಕಿ ಆದ ದೊಡ್ಡದಾಗಿ ಸ್ಪೇಸ್ ಸಿಗುತ್ತೆ. ಓಕೆ ಓಕೆ
ಇದನ್ನ ಓಪನ್ ಮಾಡ್ತಂದ್ರೆ ಫುಲ್ ಡಿಕ್ಕಿ ಆಗ್ಬಿಡುತ್ತೆ ಇವಾಗ ಇದು.
ಡಿಕ್ಕಿ ಆಗ್ಬಿಡುತ್ತೆ. ಓಹೋ, ಸುಮಾರು ಹಿಡಿಯುತ್ತೆ ಸರ್ ಇದು ಜಾಗ. ಅದೇ ನೀವು ಹೇಳ್ದಂಗೆ.
ಒಂದ್ 350 ತೆಂಗಿನಕಾಯಿನ ಹಾಕಿದ್ದು.
ಓಕೆ ಓಕೆ
ಮತ್ತೆ ಅದ್ರ ಜೊತೆಗೆ ಒಂದು 50-60 ಕೆಜಿ ಬಾಳೆಹಣ್ಣು.
ಹ್ಮ್ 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 ಅಂದ್ರೆ ತುಂಬಾ ಸದುಪಯೋಗ ಮಾಡ್ಕೊಂಡಿದ್ದೀರ.